ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಶುಭೋದಯ, ಶುಭ ದಿನ ನಮ್ಮದಾಗಿದೆ ಅಂತ ಹೇಳ್ತಾ ಇವತ್ತೊಂದು ಗುರುವಾಣಿ ಏನು ಮಾಡೋಣ, ಗುರುಗಳು ಏನು ತಿಳಿಸ್ತಾರೆ ಇವತ್ತು ನಮ್ಮದು ನೋಡೋಣ ಏನೇನದ ಏನೇನದ ಅಂತ ಹೇಳಿ. ಯಾಕಂದ್ರೆ ದಿನಕ್ಕೊಂದು ಕಲಿಕೆ ಇದ್ದೇ ಇರ್ತಾವೆ, ದಿನಕ್ಕೊಂದು ಎಲ್ಲಾರು ಸಿಕ್ಕಾಕೊಂಡಿರ್ತೀವಿ, ದಿನಕ್ಕೊಂದು ಏನಾರು ತೊಂದ್ರೆ ಇದ್ದೇ ಇರೋದೇ. ತೊಂದರೆ ನಾವಾರು ಮಾಡ್ಕೊಂಡಿರ್ತೀವಿ, ಯಾರು ಪುಕ್ಷಟರು ಕೊಟ್ಟಿರ್ತಾರೆ. ಅದಕ್ಕಾಗಿ ಅದ್ರಂದ್ರೆ ಯಾವ್ದ್ರಾಗ ಸಿಕ್ಕಾಕೊಂಡಿರ್ತ ಅವ್ರಿಗೆ ಗೊತ್ತಿರ್ತೈತಿ. ಅವ್ರು ನೋಡಮ್ ನೀವು ಇದಕ್ಕೆ ಹಿಂಗಿರ್ರಿ ಅಂತ ಹೇಳ್ತಾರೆ, ಅದು ಹಾಸ್ಟೆಲ್ಲಾಗೆ ಇರ್ತೈತೆ ಅದು. ಈ ಬುಕ್ ಹಂಗೆ ವಿಭಿನ್ನವಾಗಿ ಆಲೋಚಿಸೋ ಬುಕ್ ಐತಲ್ಲ, ನಾವು ಎದ್ರಾಗಿದ್ದೀವಿ, ಏನಿದ್ದೀವಿ, ಹೆಂಗಿರ್ತೀವಿ ಅಂತ ಹೇಳ್ತಾರೆ. ನೋಡ ಮಾಡಕತ್ತೀವಿ ಅಂದ್ಮೇಲೆ ಇವತ್ತು ನಮ್ಮದೇ ಆಗಿ ಬಂದಿರ್ತದೆ, ಅದು ನಮ್ಮದೇ ಬಂದಿರ್ತೈತಿ. ಏನು ತೆಗಿಬೇಕು, ಏನು ಬರ್ತಾರೆ ಇವತ್ತು ನಮ್ಮ ಗುರುಗಳು ಏನು ತಿಳಿಸ್ತಾರೆ ನೋಡ. ನಾವು ಒಂದು ಬತ್ತು ಇದು ಹೇಳಿವಿಲ್ವ, ಈಗ ಮತ್ತೆ ಬತ್ತಲ್ಲ ಅದೇ. ನಾವು ಎಷ್ಟರ ಮಟ್ಟಿಗೆ ಸಾಧನೆ ಹಾದಿಯಲ್ಲಿ ಮುಂದುವರಿಯುತ್ತಿದ್ದೇವೋ ಅಷ್ಟರ ಮಟ್ಟಿಗೆ ಆ ಹಾದಿ ಅರ್ಥವಾಗುತ್ತಾ ಇರುತ್ತದೆ, ಅಷ್ಟರ ಮಟ್ಟಿಗೆ ಆತ್ಮವಿಶ್ವಾಸ ಬೆಳೆಯುತ್ತಾ ಇರುತ್ತದೆ ಅಷ್ಟೇ ಅಂತಂದ್ರೆ ನಾವಂತೂ ಇದು ನಿಜವಾಗ್ಲೂ ಆತ್ಮ ವಿಶ್ವಾಸದಿಂದ ಇದ್ದೀವಿ, ಆತ್ಮವಿಶ್ವಾಸ ಬೆಳೀಲಕತ್ತೈತಿ. ಆದರೂ ಕೂಡ ಹೇಳಮಲ್ಲ, ಅದ್ರಾಗ ಏನೈತಿ, ಇನ್ನೊಂದು ಸರಿ ಹೇಳಿದ್ರೆ ಏನು ತೊಂದರೆ ಆಗ್ತದೆ? ಹಾಂ, ಮತ್ತು ಬೇರೆ ಬೇರೆನೇ ಬರ್ತಾವೆ, ಗುರುಗಳು ಬೇರೆ ಬೇರೆನೇ ತಿಳಿಸ್ತಾರೆ. ಆತ್ಮಸ್ಥೈರ್ಯ ಎಲ್ಲೆಲ್ಲೋ ಒಂದೊಂದು ಕಡೆ ಕುಂದ್ಕೊಂಡಿರ್ತೀವಿ, ಒಂದೊಂದು ಕಡೆ ಕಮ್ಮಿ ಆಗಿರ್ತೈತೆ ನಮಗೆ. ಅದಕ್ಕೂ ಕೂಡ ಹ್ಯಾಂಗಿರ್ಬೇಕಂತೈತೆ. ಭಾಳ ಖುಷಿ ಕೊಡ್ತಾವೆ ನನಗೆ, ಭಾಳ ಆನಂದ ಇರ್ತೀವಿ. ಅನೇಕ ಬಾರಿ ಜೀವನವು ಅದ್ಭುತ ಎಂದು ಅನಿಸಿದರೂ ಹೊಸತನವನ್ನು ಬಯಸಿ ನೋಡ್ರಿ ಹೆಂಗೆ ಬಂತಲ್ಲ ಈಗ ನೋಡ್ರಿ. ಅದಕ್ಕೇನಾಗ್ತೀನಿ, ಆನಂದವಾಗಿದ್ದೀನಿ, ಸಾಧನೆಯಲ್ಲಿ ಇದ್ದೀವಿ, ಆತ್ಮವಿಶ್ವಾಸದಲ್ಲಿ ಇದ್ದೀವಿ ಅಂತ ಅನ್ಕೋತೀವಿ. ಅಂದರೂ ಕೂಡ ಈ ಹೊಸತನವನ್ನು ಬಯಸ್ತದಂತ ಮನಸ್ಸು ಮತ್ತೆ. ಹೌದು, ಏ ಆರಾಮಾಗಿದ್ವಿ ಆರಾಮಾಗಿದ್ರೆ ಮತ್ತೆ ಇವತ್ತು ಹೊಸತನ ಏನು ಬಯಸ್ತದ, ಇವತ್ತು ಎಲ್ಲಿ ಹೋಗೋಣ, ಏನು ಮಾಡೋಣ, ಮತ್ತು ಏನಾರು ಒಂದೊಂದು ಹೊಸ ಸೀರೆ ಗೀರೆ ತೊಗೊಂಬರಮೇನು, ಹೊಸತನ ಬಯಸ್ತದ ಮನಸ್ಸು. ಹೊಸ ಸೀರೆ ತಗೊಂಬರಕ್ಕೆ ಏನು ಬಜಾರ್ಗೆ ಹೋದೇವು ಅಂದ್ರೆ, ಸುಮ್ಮ ಸುಮ್ಮನೆ ಮಾರ್ಕೆಟ್ಗೆ ಹೋದೇವು ಅಂದ್ರೆ ನೋಡಮ್ಮ ನೋಡಮ್ಮ ಇವತ್ತೊಂದು ದಿನ ಹೋಗೋ ಅಲ್ಲಿ ಅಂಗಡಿಗೆ ಹೋಗಿ ನೋಡಮ್ಮ ಏನು ಸಿಗ್ತದಂತ ಅಂಥದ್ರ ಮಾಡಿರ್ತೀವಿ. ಹೊಸತನ ಬಯಸೋದೇ ಮನಸ್ಸಿನ ಗುಣ ಅದು. ಹೊಸದು ಬೇಕದಕ್ಕೆ ಏನಾರ ಕೊಂಕ ತೆಗೆದರೆ ಬೇಕು ಅಂತ ಸುಮ್ಮನೆ ಕುಂಡ್ರಕ್ಕ ಮನಸ್ಸಿಗೆ ರೆಡಿ, ಮನಸ್ಸಿಗೆ ಸಮಾಧಾನ ಇಲ್ಲ ಅದು. ಸುಮ್ಮನೆ ಕೂಡುವುದೇ ಇಲ್ಲ, ಏನಾರ ಒಂದು ಬೇಕೇ ಬೇಕು. ಹೆಂಗೆ ಹೇಳಿದ್ರು ಹೊಸ ಗುರುಗಳು, ನಾನು ಅಂದೆ ಆತ್ಮವಿಶ್ವಾಸದಿಂದ ಇದ್ದೀನಪ್ಪ, ಆರಾಮಿದ್ದೀನಿ ಅಂತೀನಿ. ಆರಾಮಾಗಿ ಇರ್ತೀವಿ, ಏನೋ ಸಣ್ಣ ಪುಟ್ಟ ಮಹದಾಸೆ ಇದ್ದೇ ಇರ್ತಾವೆ, ಬೇಕಾಗ ಇರ್ತಾವೆ, ಬಯಸ್ತಿರ್ತೀವಿ. ಹೊಸತನ ಬಯಸಿ ಹೊಸ ಮಾರ್ಗದಲ್ಲಿ ಸಾಗುವುದಕ್ಕೆ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾ ಇರ್ತೀವಿ. ಏನಾರ ಹೊಸದು ಮಾಡೋದು ಅದ, ಹೊಸದು ಏನಾರ ಮಾಡೋದು ಅದು ಮಾಡ್ತೀನಿ ಅಂತದೇ. ಇಲ್ಲಿ ಕೂತಿ ನೋಡಿರಿ ಸದ್ದ ಈ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿದ ಆದಮೇಲೆ ಅದ್ರ ಊಟ ಅದೇನು ನಾಷ್ಟ ಅದು ಮಾಡಿ ಏನು ಮಾಡ್ತೀನಿ, ಹೇ ಒಂದು ಬ್ಯಾಂಕಿನ ಕೆಲಸ ಅದು ಹೋಗಿ ಬರಮೇನು, ಏನಾರು ಕೆಲಸ ಮಾಡ್ಕೊಂಬರಮೇನು, ಸ್ವಲ್ಪ ಹೋಗಿ ಬಂದ್ರೆ ಆಗ್ತದಂತ ನಿರ್ಣಯ ಮಾಡಿಬಿಡ್ತೀವಿ. ಹೊಸದು ಏನಾರು ಬೇಕು, ಸುಮ್ಮ ಕುಂದ್ರಲ್ಲ ಮತ್ತೆ. ಅದು ಕೆಲಸ ಬಿಡ್ರಿ, ಅವಶ್ಯ ಅವಶ್ಯ ಇಲ್ಲಾರ್ದು ಮಾಡ್ತೀವಿ ನಾವು.
ಎಷ್ಟು ಅವಶ್ಯ ಇಲ್ಲ ಕೆಲಸ ಮಾಡ್ತಿರ್ತೀವಿ, ಓದ್ತಿರ್ತೀವಿ, ಸುಮ್ಮ ಹೋಗಿ ಒಂದು ಬ್ಯಾಂಕಿಗೆ ಕೆಲಸ ಮಾಡ್ಕೊಂಡು ಬರಲ್ಲ ನಾವು. ಮತ್ತೆಲ್ಲಾರ ಬಾಂಡ್ಯದ ಅಂಗಡಿಗಾರ ಹೋಗ್ತೀವಿ, ಜ್ಯುವೆಲ್ಲರಿ ಶಾಪಿಗಾರ ಹೋಗ್ತೀವಿ, ಮತ್ತು ಹಂಗೆ ಬಟ್ಟೆ ಅಂಗಡಿಗಾರ ಹೋಗ್ತೀವಿ. ಹೆಣ್ಮಕ್ಳು ಕೆಲಸ ಏನೈತಿ ಅಲ್ಲಿ ಹೋಗಿ ಯಾವ ಚಂದ ಕಂಡಿದ್ದು ಒಂದು ಏನಾರ ಒಂದು 10 ರೂಪಾಯಿದಾರ ಚಂದ ಕಂಡಿದ್ದು ಪ್ಲಾಸ್ಟಿಕ್ ಸಾಮಾನು ಏನಾರ ತೊಗೊಂಬರ್ತೀವಿ ನಾವು. ಹಂಗೆ ಬಂದ್ರೆ ಮನುಷ್ಯ ಹೆಣ್ಮಕ್ಳೇನು ನಾವು? ಹಂಗೆ ಹೋಗಿ ಒಂದೇ ಕೆಲಸ ಒಂದು ಬ್ಯಾಂಕಿಗೆ ಹೋಗಿ ಒಂದೇ ಕೆಲಸ ಮಾಡ್ಕೊಂಡು ಬರ್ತೀನಿ ಅಂದ್ರೆ ನಾ ಹೆಣ್ಮಗ ಅಂತ ಅನ್ನಕ್ಕೆ ಹೋಗಲ್ಲ ಅಂತೀನಿ ನಾನು. ಯಾಕಂದ್ರೆ ಏನಾರ ಒಂದು ಮಾಡ್ಕೊಂಡೇ ಬಂದಿರ್ತೀವಿ ಅಲ್ಲಿ, ಏನಾರ ಬೇಡದ ಒಂದು 100 ರೂಪಾಯಿ ದಂಡ ಹಾಕಿ ಬಂದಿರ್ತೀವಿ ನಾವು, ತೊಗೊಂಡೇ ಬಂದಿರ್ತೀವಿ ಏನಾರ ಒಂದು ಬೇಡದಿರೋದು. ಒಂದೇ ಕೆಲ್ಸಕ್ಕೆ ಹೋಗಲ್ಲ, ಅದು ಮನಸ್ಸಿನ ಗುಣ ಅದು. ಹೊಸ ಮಾರ್ಗ ಹಾಕಕ್ಕೆ ನಿರ್ಣಯನ ತೆಗೆದುಕೊಳ್ತಾನೆ ಇರ್ತೀವಿ. ಆದರೆ ಒಳಗೊಳಗೆ ನಮ್ಮ ಮನಸ್ಸು ಭಯಕ್ಕೆ ಗುರಿಯಾಗುತ್ತಾ ಇರ್ತದೆ. ಇವು ನಮ್ಮ ಸಣ್ಣ ಪುಟ್ಟ ಅದು ಬಜಾರ್ಗೆ ಹೋದ್ರೆ ಏನಾರ ತರೋದು ಅದು ಈ ನಿರ್ಣಯ ತೆಗೆದುಕೊಳ್ತಾ ಇರ್ತೇವಲ್ಲ, ಆದ್ರೆ ಒಳಗೊಳಗೆ ಒಮ್ಮೊಮ್ಮೆ ಭಯನೂ ಆಗ್ತಾ ಇರ್ತೈತಿ. ಅದ್ರಾಗೆ ಭಯನೂ ಆಗ್ತಿರ್ತದೆ ನೋಡಿರಿ. ನಾವು ಭಯ ಮಾಡಿದ್ರೆ ಏನು ಮಾಡ್ತೀವಿ? ನಾನೇ ಅದೇ ಸಣ್ಣ ಉದಾಹರಣೆ ಹೇಳ್ತೀನಿ. ಬ್ಯಾಂಕಿಗೆ ಹೋದ್ರೆ ಸೀರೆ ತೊಗೊಂಬರಕ್ಕೆ ಸುಮ್ಮ ಹೋಗ್ತೀನಿ, ಅದೇ 100 ರೂಪಾಯಿ ಸೀರೆ ತಂದ್ರೆ ಪಾಡಿನ, 200 ರೂಪಾಯಿ ಸೀರೆ ತಂದ್ರೆ ಪಾಡ, 5-5 ಸಾವಿರ ರೂಪಾಯಿ ಸೀರೆ ತೊಗೊಂಬರ್ತೀವಿ. 5-5 ಸಾವಿರ ತೊಗೊಳಾಗ ಮತ್ತೆ ಭಯನೂ ಆಗ್ತದೆ. ವಾ, 5,000 ರೂಪಾಯಿ ಸೀರೆ ತೊಗೊಂಡು ರೊಕ್ಕ ಬರ್ತವೆ ನಾನು, ಹ್ಞೂ ಮೊಬೈಲ್ನಾಗ ಗಂಡ ಕೊಟ್ಟಿದ್ದ ನೀನು ಖರ್ಚಿಗತ್ತು ಹಾಕ್ಯಾರ, ಮೊಬೈಲ್ನಾಗ ರೊಕ್ಕ ಅದಾವೆ, ಹ್ಞೂ ಸೀರೆ ತೊಗೊಳ್ಳೇ ಬೇಡ, ಸೀರೆ ಮಾತ್ರ ಭಾಳ ಚಂದ ಐತಿ. ನಾನು ಸಣ್ಣ ಉದಾಹರಣೆನೇ ಹೇಳ್ತೀನಿ. ದೊಡ್ಡ ದೊಡ್ಡ ಹೊತ್ತಿಗೆ ಓದಿ ಕೇಸಂದ್ರೆ ಎಲ್ಲಿ ಸುಧಾರಣೆ ಹಾಕೊಳ್ಳಮ್ಮ, ಮನೆಗೆ ಮನ್ಯಾನ ಎಲ್ಲಿ ಸಿಕ್ಕಾಕೊಂಡಿನಲ್ಲ ಅಲ್ಲಿಂದ ಹೊರಗೆ ಬರೋದು ಭಾಳ ಮುಖ್ಯ ಆಗ್ತದೆ. 5,000 ರೂಪಾಯಿ ಹಾಕಿದ್ದ ಗಂಡ, ಮತ್ತು ಅವು ಖರ್ಚಿಗೆ ಹಾಕ್ಯಾರ, ಬಿಟ್ಟು ಬಿಟ್ಟು ನಾ ಹೀಗೆಲ್ಲ ಖರ್ಚು ಮಾಡಕ್ಕೋತ ಕೂತಂತ ಅದು ಭಯನೂ ಆಗ್ತದೆ. ಈ ಸಣ್ಣ ಉದಾಹರಣೆ ಟ್ಯಾಲಿ ಆಗ್ತದೆ ಅಂತ ಹೇಳಿದೆ. ಭಯನೂ ಆಗ್ತದೆ, ಭಯಕ್ಕೆ ಗುರಿ ಆಗ್ತಾ ಇರ್ತದೆ. ಏನಾಗುತ್ತದೋ ಏನೋ, ಇದು ಸರಿಯಾದ ದಾರಿಯೋ ಅಲ್ಲವೋ, ಇದು ಸರಿ ಐತೋ ಇಲ್ಲೋ, ತಗೊಳ್ಳೋ ಬೇಡ. ಸೀರೆಯಿಂದ ಹೊಂಡ್ಬಿಡೋಣ, ಅದೇ ಉದಾಹರಣೆನೇ, ಸರಿ ಐತೋ ಇಲ್ಲೋ ಅಂತ, ಅದು ದಾರಿ ಅಲ್ವೋ, ಸರಿಯಾದ ದಾರಿ ಅದೋ ಇಲ್ಲೋ ಅಂತ ಅನ್ನಿಸ್ತದೆ. ಬಗ್ಗೆ ಹೇಳಿದರು ಸರಿಯಾದವರು, ಸರಿಯಾದ ದಾರಿಯೋ ಅಲ್ವೋ, ಇದರ ಬಗ್ಗೆ ಹೇಳಿದವರು ಸರಿಯಾದವರೋ ಇಲ್ವೋ. ಅವಾಗ ಸೀರೆ ತೊಗೊಳಾಗ ಕೂಡ ಯಾಕೆ ತೊತ್ರಿ ಬಿಡ್ರಿ, ಏನು ತೊತ್ರಿ ಬಿಡ್ರಿ, ಇಲ್ಲ ನಿಮ್ಮ ಫ್ರೆಂಡ್ಸ ಕರ್ಕೊಂಡು ಹೋದೆವು ಅಂದ್ರೆ ತೊಗೊಳ್ರಿ ಚೆನ್ನಾಗಿರ್ತದೆ ಸೀರೆ ತೊಗೊಳ್ರಿ, ಮತ್ತೆ ಸಿಗಲ್ಲ ನೋಡಿರಿ, ಎಷ್ಟು ಮಸ್ತ್ ನೋಡಿರಿ ಸೀರೆ ಅಂತ ನನ್ನ ಜೋಡಿ ಬಂದಕ್ಕೆ ಅಂದು ಬಿಡ್ತಾಳೆ. ಅವ್ರು ಸರಿಯಾಗಿ ಹೇಳ್ಯಾರೋ ಇಲ್ಲೋ, ಅವ್ರು ಹೇಳಿದ ಮತ್ತೆ ತೊಗೊಂಬಿಡ್ಬೋ ಬಿಡ್ಲೋ ಬ್ಯಾಡೋ, ಈ ಥರ ಮನ್ಸು ಹೊಯ್ದಾಡ್ತದೆ. ಒಂದೇ ಸೀರೆಯಿಂದ ಎಷ್ಟು ಚೆನ್ನಾಗ್ಯದ ನೋಡಿರಿ ಉದಾಹರಣೆ ಎಲ್ಲ ಅಲ್ಲವೋ ಅಂತ ಹೀಗೆ ಅನೇಕ ರೀತಿಯ ಅನುಮಾನಗಳು ತಲೆ ಎತ್ತುತ್ತವೆ. ಈ ಥರ ಅನೇಕ ಗಾಡ್ ಬೈತಾರ ಏನೋ, ಈ ತೊಗೊಳ್ಳೋ ಅವಶ್ಯಕತೆ ಐತೋ ಇಲ್ಲೋ, ಮತ್ತು ಆಸೆ ಬೇರೆ ಭಾಳ ಆಗ್ಯದ, ಭಾಳ ಚಂದ ಸೀರೆ ಬಿಡ್ಲಲ್ಲ, ಇಂಥ ಸೀರೆ ಮತ್ತೆ ಸಿಗೋದಿಲ್ಲ ಅಂತ ಅನಿಸ್ತದೆ. ಮತ್ತು ಗೆಳತಿ ಪಕ್ಕದಾಗ ಗೆಳತಿ ಬಗ್ಗೆ ಬಂದಿರ್ತಾಳೆ ಆಕೆ, ಅಯ್ಯೋ ತೊಗೊಳ್ರಿ ನಿಮ್ಮ ಮಸ್ತ್ ಸೀರೆದು ಮತ್ತೆ ಸಿಗೋದಿಲ್ಲ ಇಂಥವು, ಎಷ್ಟು ಚಲೋ ನೋಡಿರಿ ಸೀರೆ ತೊಗೊಳ್ರಿ ಇದು, ಏ ಮತ್ತೆ ಮುಂದೆ ಏನಾರ ಮಾಡಾಕ್ತಿರಿ ತಗೋ, ಅವು ರೊಕ್ಕ ಬಂದಾಗ ಏನು ಏ ನಮ್ಮ ಯಜಮಾನ್ರು ಬೈದ್ರು, ಏ ಅವರೇನಂತ ತಗೋರಿ, ಏನಾರ ಹೇಳಿದ್ರೆ ತಗೋರಿ ಅವ್ರಿಗೆ ಒಂದು ಅಂತಿರ್ತಾರೆ ಪಕ್ಕದಾಗ ಬಂದವರು. ಹಂಗಾದಾಗ ಯಾರು ಹೇಳಿದ್ ಸರಿ ಇಲ್ಲೋ ಈ ಅಂತ ಅನುಮಾನ ತಲೆ ಎತ್ತುತ್ತಿರ್ತೈತೆ.
ಈ ಅನುಮಾನಗಳಿಂದಾಗಿ ಹೆಜ್ಜೆಗಳನ್ನು ಮುಂದಕ್ಕೆ ಹಾಕುವುದೋ ಬೇಡವೋ ಎಂದು ಆಲೋಚಿಸುತ್ತಾ ಕೂರ್ತೀವಿ. ಇದು ಸಣ್ಣ ಸೀರೆ ಉದಾಹರಣೆ ಹೇಳಿನ ಅಷ್ಟೇ, ದೊಡ್ಡ ದೊಡ್ಡ ನಿರ್ಧಾರನೇ ಮಾಡ್ತೀವಿ. ನಮ್ಮದೇನು ಕೇಳ್ತೀರಿ ಹೆಣ್ಮಕ್ಳು ದಗದು. ಹಿಂಗೆ ವಿಚಾರ ಮಾಡ್ಕೊಂಡು ಆಲೋಚಿಸ್ತಾ ಇರ್ತೀವಿ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಇಲ್ಲಿ ಬಂತು ನೋಡ್ರಿ ಸರ್. ಗುಣಗಳು ಸರ್ ಏನು ತಿಳಿಸ್ತಾರಂದ್ರೆ, ಇಲ್ಲಿ ಏನು ತಿಳ್ಕೊಬೇಕಾಗ್ಯದಂದ್ರೆ ನಾವು ಏನಂದರೆ, ಎಂದಿಗೂ ಕೂಡ ಕೇವಲ ಮೊದಲ ಹೆಜ್ಜೆಯನ್ನು ಇಟ್ಟ ಕೂಡಲೇ ನಡೆಯಬೇಕಾದ ದಾರಿಯೆಲ್ಲವೂ ಸಂಪೂರ್ಣವಾಗಿ ಅರ್ಥವಾಗುವುದಿಲ್ಲ. ಇದು ಬೇರೆ. ಅದು ಇಲ್ಲಿ ತನಕ ಸೀರಿದ ಹೇಳಿದೆ, ಓಕೆ, ಸುಮ್ಮ ಸಣ್ಣ ಉದಾಹರಣೆ ಆಗಿತ್ತು ಹೇಳಿದೆ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂದ್ರೆ, ಎಂದಿಗೂ ಕೂಡ ಕೇವಲ ಮೊದಲ ಹೆಜ್ಜೆ ಇಟ್ಟ ಕೂಡಲೇ, ಈ ಕನ್ನಡಕ ತೆಗಿಯಮ್ಮ, ಕಿವಿ ಕನ್ನಡಕ ಹಾಕೋತೀನಿ ಸರ್, ಅಕ್ಷರ ನೀಟಾಗಿ ಕಾಣಿಸ್ತವೆ. ಏಕೆಂದರೆ ಎಂದಿಗೂ ಕೂಡ ಕೇವಲ ಮೊದಲ ಹೆಜ್ಜೆಯನ್ನು ಇಟ್ಟ ಕೂಡಲೇ ನಡೆಯಬೇಕಾದ ದಾರಿಯೆಲ್ಲವೂ ಸಂಪೂರ್ಣವಾಗಿ ಅರ್ಥವಾಗೋದಿಲ್ಲ. ಮೊದಲೇ ಮೊದಲೇ ಸ್ವಲ್ಪ ಸ್ವಲ್ಪ ಮೊದಲು ಈ ಧ್ಯಾನಕ್ಕೆ ಬಂದ ಕೂಡಲೇ ಎಲ್ಲನೂ ತಿಳಿದ ಅನ್ನೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಮೊದಲು ಮೊದಲು ಜರ ಇದಾಗ್ತದೆ. ನಡೆಯಬೇಕು ದಾರಿಯೆಲ್ಲವೂ, ನಾವು ನಡೆಯಬೇಕಾದ ದಾರಿಯ ಬಗ್ಗೆ ಅರ್ಥವಾಗಬೇಕು ಎಂದರೆ ಆ ದಾರಿಯಲ್ಲಿ ಕನಿಷ್ಠ ಕೆಲವು ಹೆಜ್ಜೆಗಳನ್ನಾದರೂ ಅನಿವಾರ್ಯವಾಗಿ ಹಾಕಲೇಬೇಕು. ಇವಾಗ ನೋಡ್ರಿ, ಇದೇ ರೀ ಈ ದಾರಿ ಅಂದ್ರೆ, ಈಗ ಈ ಧ್ಯಾನಕ್ಕೆ ಬಂದ್ವಲ್ಲ ನಾವು, ಈ ದಾರಿ ಒಳಗೆ ಧ್ಯಾನ ಮೊದಲು ಒಂದು 4 ದಿನ ಮಾಡೋಣ, ಧ್ಯಾನ ಏನಪ್ಪ ಅಂಥೇಳಿ ಗೊತ್ತಾಗೋದಿಲ್ಲ. ಕೂತ್ಕೊಂಡ್ರೆ ಏನ್ರಿ ಕೂಡೋಕ್ಕೆ ಆಗಲ್ದು, ಏನಾರ ಒಂದು ನೆನಪಾಗ್ತಾವ, ಆಲೋಚನೆಗಳು ಬರ್ತಾವ. ಮತ್ತು ಆಮೇಲೆ ಏನಾರ ಏನಾರ ಫೋನ್ ಬರ್ತಾವ, ಒಟ್ಟು ನೆಪಗಳು ಹುಡುಕ್ತದ ಮನುಷ್ಯ. ಮೊದಲು ಕೂತ್ಕೊಳ್ಳೋಕ್ಕಾಗಲ್ಲ, ಕೂಡಕ್ಕೆ ಬಿಡೋದಿಲ್ಲ, ಮನಸ್ಸೂ ಬಿಡೋದಿಲ್ಲ, ಮನ್ಕೊಳಂಗಾಗ್ಬಿಡ್ತೈತಿ. ಈಗ ಮಾಡಿದ್ರಾಯ್ತು ಬಿಡು ಅಂದ್ಬಿಡು ಅನಿಸ್ಬಿಡ್ತದೆ, ಹಿಂಗಾಗ್ಬಿಡ್ತೈತಿ ಮನಸ್ಸುಗಳು. ಈಗ ಅನಿವಾರ್ಯವಾಗಿ ಏನು ಮಾಡ್ಬೇಕು ನಾವು, ಬೇಕು ಅಂದ್ರೆ ಆ ದಾರೀಲಿ ಹೋಗ್ಬೇಕು ಅಂದ್ರೆ ಅದು ಒಳ್ಳೇದಾಗಬೇಕಾಗಿತ್ತಂದ್ರೆ ಒಳ್ಳೆ ದಾರಿ ಐತಿ ಬಿಡು, ಧ್ಯಾನದ ದಾರಿ ಒಳ್ಳೇದೈತಿ, ಇದರಲ್ಲಿ ಒಳ್ಳೇದದಂತ ಗೊತ್ತಾದ್ಮೇಲೆ ಅದು ಏನೇ ಅಡ್ಡಿ ಆತಂಕಗಳು ಬಂದರೂ ಏನು ಮಾಡ್ಬೇಕು ನಾವು, ಕುತ್ಕೋಬೇಕು. ಒಂದು 4 ಹೆಜ್ಜೆ ನಡೆದು ನೋಡ್ರಿ ಅಂತಾರೆ ಗುರುಗಳು. 4 ಹೆಜ್ಜೆ ನಡೀರಿ, ಅಭ್ಯಾಸ ಆಗ್ತದೆ. ಒಂದು 4 ದಿನ ಕುತ್ಕೊಂಡು ನೋಡಿರಿ. ಯಾಕೆ ಮಾಡ್ಯಾರ 21 ದಿನ ಧ್ಯಾನ, ಮಂಡಲ ಧ್ಯಾನ, 42 ದಿನ ಮಂಡಲ ಧ್ಯಾನ ಅಂತ ಯಾಕೆ ಮಾಡ್ಯಾರ? ಅಷ್ಟಾರೆ ನೀವು ಸಿನ್ಸಿಯರಾಗಿ ಕುತ್ಕೊಂಡ್ರಿ ಅಂದ್ರೆ ಅಲ್ಲಿಗೆ ನಿಮ್ಗೆ ಸರಳ ಅನ್ನಿಸ್ತೈತಿ. 4 ಹೆಜ್ಜೆ ನಡೆದು ನೋಡಿರಿ ಅನ್ನೋದಕ್ಕೆ ಈ 42 ದಿನ ಮಂಡಲ ಧ್ಯಾನ. 1 ಗಂಟೆ ನಮಗೋಸ್ಕರ ಮಾಡೋದು 1 ಗಂಟೆ. ನಮ್ಮ ವಯಸ್ಸು ಎಷ್ಟಿರ್ತದೆ ಧ್ಯಾನ ಭಾಳ ಬೇಡ, 3 ಗಂಟೆ 6 ಗಂಟೆ ರಾತ್ರಿ ಇಡೀ ಧ್ಯಾನ ಮಣ್ಣ ಗುಡಕೇಶ ಥರ ಅವು ಎಲ್ಲ ರಾತ್ರಿ ಧ್ಯಾನ 5 ಗಂಟೆ 6 ಗಂಟೆ ಧ್ಯಾನ ಬೇಡ. ನಿನ್ನ ವಯಸ್ಸು ಎಷ್ಟು? ನಾ 20 ವರ್ಷ ನೋಡಿದ್ರೆ 20 ನಿಮಿಷ ಅಷ್ಟೇ ಮಾಡಿ ನೋಡ್ರಿ ಅಂತಾರೆ ಮೊದಲು. ಅಷ್ಟೇ ಕೂತ್ಕೊಂಡು ನೋಡಿರಿ, ಅಷ್ಟೇ ಮಾಡಿರಿ ಅಂತ ತಿಳಿಸ್ತಾರೆ. 4 ಹೆಜ್ಜೆ ನಡೆದೇ ನೋಡ್ರಿ.
ಅನಿವಾರ್ಯವಾಗಿ ಕನಿಷ್ಠ ನಿಮ್ಮ ಅನಿವಾರ್ಯವಾಗಿನಾದರೂ ಹಾಕಲೇಬೇಕು, ಅನಿವಾರ್ಯವಾಗಿ ಕೂಡಲೇಬೇಕು, ಹೆಜ್ಜೆಗಳನ್ನು ಹಾಕಲೇಬೇಕು. ಆವಾಗ ನಾವು ಕೆಲವು ಹೆಜ್ಜೆಗಳನ್ನು ಧೈರ್ಯವಾಗಿ ಹಾಕುತ್ತೇವೋ ಆಗ ಆ ದಾರಿಯ ಬಗ್ಗೆ ನಮಗೆ ಮತ್ತಷ್ಟು ಅವಗಾಹನೆ ನಮ್ಮ ಅಂತರ್ಯದಲ್ಲಿ ಉಂಟಾಗಿ ಆತ್ಮವಿಶ್ವಾಸವು ಬೆಳೆದು ಧೈರ್ಯವಾಗಿ ಮುಂದಿನ ಹೆಜ್ಜೆಗಳನ್ನು ಹಾಕಬಲ್ಲೆವು. ಇಲ್ಲವಾದರೆ ಎಂದಿಗೂ ಇಲ್ಲಿ ಎಲ್ಲಿ ಇರುವವರು ಅಲ್ಲೇ ನಿಂತು ಬಿಡುತ್ತೇವೆ ಅಷ್ಟೇ ಅಲ್ಲ. ಎಷ್ಟು ಚಂದ ತಿಳಿಸ್ಯಾರ. 4 ಹೆಜ್ಜೆ ನೀವು ಮುಂದೆ ಹಾಕಿ ನೋಡಿರಿ, ಕೂತ್ಕೊಂಡು ನೋಡಮಂದ, ಕೂತ್ಕೊಂಡು ನೋಡಿರಿ ಮೊದಲು. ಮೊದ್ಲಂತರ ಧ್ಯಾನ ಆಗಲಕ್ಕ ಬಿಡಲಕ್ಕ ಮೊದ್ಲು ಕೂಡ್ರಿ, ಮೊದ್ಲು ಕೂಡೋದನ್ನು ಕಲಿಯೋಣ. ನಮ್ಮ ಗುರುಗಳು ಹೇಳ್ತಾರೆ, ನಿಮ್ಮ ವಯಸ್ಸು ಎಷ್ಟು ಇರ್ತದೆ ಅಷ್ಟು ನಿಮಿಷ ಬಂದ್ಲ ಕೂಡೋದು ಕಲೀರಿ. ಧ್ಯಾನ ಗಟ್ಟಿಸ್ತೋ ಬಿಡ್ತೋ ನೆಕ್ಸ್ಟ್ ಸೆಕೆಂಡ್ರಿ ಧ್ಯಾನ ಆಗ್ತದೋ ಬಿಡ್ತೋ ನೋಡೋಣ ಆಮೇಲೆ. ನೀವು ಕೂಡೋದನ್ನು ಕಲಿ, ಯಾಕಂದ್ರೆ ಕೂಡೋದೇ ಬರಲ್ಲ ಮೊದ್ಲು. ಯಾಕಂದ್ರೆ ನಮ್ಮ ಕುಂಡು ಒಂದೇ ಕಡೆ ಕುಂತು ಅಭ್ಯಾಸನೇ ಇಲ್ಲಲ್ಲ. ಅಭ್ಯಾಸ ಮಾಡ್ಕೊಳ್ಬೇಕು. ಏನೀಗ ಕುಂಡ್ರೋದು ಅಭ್ಯಾಸ ಮಾಡ್ಬೇಕು, ಒಂದೇ ಕಡೆ ಕುಂಡ್ರಬೇಕು. ಕುಂತಲ್ಲ ಹಿಂಗೆ ಮಾಡೋದು ಹಿಂಗೆ ಮಾಡೋದು ಹಿಂಗೆ ಮಾಡೋದು ಎಷ್ಟು ಮಾಡ್ತೀವಿ ಚಂಚಲ ಮಂಚಲ ಎದ್ದೇಳಿಸ್ತಿರ್ತದೆ. ಮೊದ್ಲು ಕೂಡೋದನ್ನು ಕಲಿಸ್ಬೇಕು. ಏನು ಕಲ್ತು ಧ್ಯಾನದಿಂದ ಏನು ಮಾಡೋದು? ಯಾರು ಒಬ್ರಿಗೆ ಕೇಳಿದ್ರೆ, ಗುರುಗಳು ಯಾರು ಕೇಳಿದ್ರೆ ಧ್ಯಾನದಿಂದ ಏನು ಮಾಡಿದ್ರಿ, ಏನು ಕಲ್ತ್ರಿ? ಧ್ಯಾನದಿಂದ ಏನೂ ಇಲ್ಲ, ಒಂದು ಕೂಡೋದನ್ನು ಕಲ್ತೀನಿ. ಯಾಕೆ ಒಂದೇ ಕಡೆ ಕೂಡ್ತಿದ್ದಿಲ್ಲಲ್ಲ, ಧ್ಯಾನದಿಂದ ಒಂದೇ ಕಡೆ ಕೂಡೋದು ಕಲಿತೆ. ಆಮೇಲೆ ಧ್ಯಾನದಿಂದ ಏನಾಯಿತು, ತುಂಬ ಜನ ಫ್ರೆಂಡ್ಸ್ ಆದರು. ಧ್ಯಾನದಿಂದ ಆನಂದ ಸಿಕ್ತು. ಮಾಡ್ತಾ ಮಾಡ್ತಾ ಹೋದಂಗೆ, ಮುಂದೆ ಹೆಜ್ಜೆ ಇಡ್ತಾ ಹೋದಂಗೆ, ನಾವು ಕೂತ್ಕೊತ ಹೋದಂಗೆ ಕೂತ್ಕೊಂತ ಅಭ್ಯಾಸ ಆಗ್ತದೆ. ಅಭ್ಯಾಸ ಆಗ್ತಂಗೆ ಆಗ್ತದಂತ ಧ್ಯಾನ ಗಟ್ಟಿಸ್ತದೆ. ಧ್ಯಾನ ಗಟ್ಟಿಸಿದಾಗ ಆನಂದ ಸಿಗ್ತದೆ. ನೋಡಿರಿ ಎಷ್ಟು ಅದ್ಭುತ ಅದಲ್ಲಿ ಎಲ್ಲ. ಒನ್ ಬೈ ಒನ್ ತನ್ನಿಂದ ತಾನೇ ಸಿಗ್ತಾವೆ. ಆ ಹೆಜ್ಜೆಗಳು ಹಾಕಕ್ಕೆ ನಾನು ರೆಡಿ ಇರಬೇಕು, ಹೆದರಬಾರ್ದು. ಒಂದು 3 ದಿನ ಮಾಡೋದೇ ರೀ ಸಾಕ್ರಿ, ಏನು ಏನೇನೋ ಹೇಳ್ತಾರೆ ಧ್ಯಾನದಾಗ ಅದು ಸಿಗ್ತದೆ ಇದು ಸಿಗ್ತದೆ ಅಂತ, ನನಗೇನೂ ಆಗಲಿಲ್ಲ. 3 ದಿನ ಮಾಡಿಬಿಟ್ಟಿರ್ತಾರೆ ಅಂದ್ಬಿಡ್ದ. ಹೋರಿ ಸ್ವಲ್ಪ ಮುಂದೆ 4 ಹೆಜ್ಜೆ ಹೋಗ್ರಿ ಮುಂದೆ, ಹಂಗೆ ಹೆಜ್ಜೆ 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 ಹಾಕೋತ ಅದೇ ಹೆಜ್ಜೆನೇ ಬೀಳ್ಕೋತ ಹೇಳ್ಕೋತ ಹೇಳ್ಕೋತ ಒಂದು ಸ್ವಲ್ಪ ದಿನ ಮಂಡಲ ಧ್ಯಾನ ಅಂಥೇಳಿ 42 ದಿನ ಮಾಡೋಣ. 42 ದಿನ ಮಾಡ್ದೇವಂದ್ರೆ ಅವಾಗ ಗೊತ್ತಾಗ್ತದೆ ಮುಂದೆ ಸರಳ ಬಿಡು ದಾರಿ ಅಂತ ಗೊತ್ತಾಗ್ಬಿಡ್ತದೆ ಅಲ್ಲಿಗೆ ನಮಗೆ. ಹೇ ಇದು ಆ ಧ್ಯಾನ 1 ಗಂಟೆ ಕೂತ್ಕೊಳ್ಳೋಣ ಬಿಡು, ಅದೇ 3-3 ಗಂಟೆ 4-4 ಗಂಟೆ ಆರಾಮ್ಸೆ ಹೋಗ್ಬಿಡ್ತಾವೆ. ಏನು ಮಾಡ್ಬೇಕು ನಾವು? ಮೊದಲು ಕುಂಡ್ರೋ ಅಭ್ಯಾಸ ಹಾಕಬೇಕು, ಕೂಡೋದನ್ನು ಕಲಿಬೇಕು. 42 ದಿನ ಫಿಕ್ಸ್ ಅಗ್ರಿಮೆಂಟ್ ಹಾಕ್ದಂಗೆ ಅಗ್ರಿಮೆಂಟ್ ಮಾಡ್ಕೊಬೇಕು. ಎದಕ್ಕೆ ಅಗ್ರಿಮೆಂಟ? 42 ದಿನ ನಾ ಕೂಡ್ತೀನಿ ಧ್ಯಾನಕ್ಕಂತ ಅಗ್ರಿಮೆಂಟ್. ಯಾರಿಗೆ ಮಾಡ್ಬೇಕದು ಅಗ್ರಿಮೆಂಟ್? ಯಾರ ಹೆಸರಲ್ಲೇ ಮಾಡಬೇಕು? ನನ್ನ ಮನಸ್ಸಿಗೆ ಹೇಳಬೇಕು, ಮನಸ್ಸಿಗೆ ಅಗ್ರಿಮೆಂಟ್ ಬರ್ಕೊಡ್ಬೇಕು. 42 ದಿನ ಮಂಡಲ ಧ್ಯಾನ ಮಾಡುತ್ತೇನೆ ಅಂತ ಅಗ್ರಿಮೆಂಟ್ ಮನಸ್ಸಿಗೆ. ಈ ಥರ ಮಾಡೋಣಲ್ಲ, ಅಗ್ರಿಮೆಂಟ್ ಮಾಡಿ ಧ್ಯಾನಮಸ್ತರಾಗಿ ಮುಂದೆ ಹೆಜ್ಜೆ ಹೆಜ್ಜೆ ಹಾಕಿದಾಗ ಉನ್ನತವಾಗಿದ್ದನ್ನು ಪಡ್ಕೋತೀವಿ. ಮಾಡ್ತಾ ಹೋದ್ರಂಗೆ ಸಿಗ್ತಾ ಹೋಗ್ತದೆ. ಏನು ಮಾಡಬೇಕು? ಅದೇ ಹೆಜ್ಜೆಲಿ ಹೋಗಬೇಕು, ಧೈರ್ಯವಾಗಿ ಮುನ್ನುಗ್ಗಬೇಕು, ಮುಂದೆ ಸಾಗಬೇಕು. 42 ದಿನ ಮಂಡಲ ಧ್ಯಾನ ಮಾಡಮಲ್ಲ, ಮಾಡಿ ಎಲ್ಲನೂ ಪಡ್ಕೊಳ್ಳೋಣ. ಗುರುಗಳೇ ತಿಳಿಸ್ಯಾರ, ಹೆಜ್ಜೆ ಇಡಕ್ಕೆ ಹೆದರಬೇಡ್ರಿ. ಮೊದಲು ಮೊದಲೆಲ್ಲ ಭಯ ಆಗ್ತದೆ, ಆದರೂ ಆಗಲಿ, ಭಯ ಬೀಳಾರ್ದಂಗೆ ಮುಂದೆ ಸಾಗ್ತಾ ಹೋಗ್ರಿ. ನಾಲ್ಕು ಹೆಜ್ಜೆ ನಡೀರಿ, ಸರಳ ಅನಿಸ್ಬಿಡ್ತೈತೆ ಅದು ಅಂತ ಹೇಳ್ತಾರೆ. ಹಂಗೆ 4 ದಿನ ಕೂತ್ಕೊಂಡು ಕೂತ್ಕೊಂಡು ಧ್ಯಾನ ಮಾಡಮ್ಮ. ಧ್ಯಾನ ತುಂಬ ಸರಳ ಐತಿ, ಅದೇನು ಕಷ್ಟ ಐತೆ ನಮಗೆ? ಎಷ್ಟು ಸರಳ ಕೊಟ್ರೆ, ಎಲ್ಲಾರು ಹೋಗಿ ದುಡ್ಡು ಕೊಟ್ಟು ತರೋದದ, ಫ್ರೀಯಾಗಿ ಐತಿ. ನಮ್ಮದೇ ಮೂಗ, ನಮ್ಮದೇ ಉಸಿರ, ಪ್ರಕೃತಿ, ಎಲ್ಲಿ ನಮ್ಮದೇ ಸಮಯ. ನಮ್ಮ ಮನ್ಯಾಗ ಹೆಣ್ಮಕ್ಳು ಇಲ್ಲ, ಎಲ್ಲಿ ಯಾವಾಗ ಸಮಯಕ್ಕೆ ಸಿಕ್ಕಾಗೆಲ್ಲ ಮಾಡೋದು. ಮಧ್ಯಾಹ್ನದಾಗ ಮಾಡಿರಿ, ರಾತ್ರಿ ಮಾಡಿರಿ, ಕೆಲಸ ಮಾಡಿ ಮಾಡಿರಿ. ನಸಿಕ್ನಾಗಂತೂ ಯಾರು ಕೇಳಲ್ಲಲ್ಲ. ಬ್ರಾಹ್ಮಿ ಮುಹೂರ್ತದಾಗ 5 ಗಂಟೆಗೆ ಯಾರು ಎದ್ದಿರಂತ ಯಾರು ಕೇಳ್ತಾರೆ? ಎಲ್ಲರೂ ಮನ್ಕೊಂಡಿರ್ತಾರೆ, ನಮ್ಗೆ ಎದ್ದಿರಂತ ಯಾರು ಕೇಳ್ತಾರೇನು? ಅವಾಗ ಏನಾರ ರೊಟ್ಟಿ ಮಾಡಕ್ಕೆ ನಿಂತ್ರೆ ಯಾರು ಅವಾಗ ಉಣ್ತಾರೇನು? ಇವಾಗ ನಾಷ್ಟ ಮಾಡಿರ್ಲಕ್ಕ 5 ಗಂಟೆಗೆ 4 ಗಂಟೆಗೆ ಏನಾರ ನಾಷ್ಟ ಮಾಡಕ್ಕೆ ಹೋದ್ನಿ ಅಂದ್ರೆ ತಿಂತಾರೇನು? ಅವಾಗ ಏನು ಕೆಲಸನೇ ಇಲ್ಲ ಹೆಣ್ಮಕ್ಳಿಗೆ. ನಾನು ಮನಸ್ಸು ಮಾಡಬೇಕು 1 ಗಂಟೆ ಏಳಾಕ, 4ಕ್ಕೆದ್ದು 5ಕ್ಕೆ ಮಾಡಿರಿ, 5ಕ್ಕೆದ್ದು 6ಕ್ಕೆ ಮಾಡಿರಿ. 6 ತನಕ 7 ತನಕ ಜನ ಮಲ್ಕೊಳ್ತಾರೆ. ನಾವು 5ಕ್ಕೆದ್ದು 6 ಗಂಟೆ ತನಕ ಧ್ಯಾನ ಮಾಡಿ 6 ಗಂಟೆದಿಂದ ಮನೆ ಕೆಲಸ ಮಾಡೋದು 9 ಗಂಟೆ ತನಕ ಎಷ್ಟು ಕೆಲಸ ಮಾಡೀರಿ ಕಾಮಾಗಿ. ಮತ್ತು ಗಡಿಬಿಡಿ ಅಲ್ಲ, ಎಂಥ ಗಂಡ ಡ್ಯೂಟಿಗೆ ಹೋಗಲಿ, ಮಕ್ಕಳು ಶಾಲೆಗೆ ಹೋಗಲಿ, ನೀವೇ ಡ್ಯೂಟಿಗೆ ಹೋಗ್ರಿ, 9 ಗಂಟೆ ತನಕ ಆರಾಮ್ಸೆ 5 ಮಂದಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು, ದೇವ್ರ ಪೂಜೆ ಮಾಡಿಕೊಂಡು, ನಾವು ಮನೆ ನಾವು ಸ್ವಚ್ಛಾಗಿ, ಮಕ್ಕಳು ಟಿಫಿನ್ ಶಾಲೆಗೆ ಕಳಿಸಿ, ಗಂಡನ ಟಿಫಿನ್ ಅವ್ನಿಗೆ ಕಳಿಸಿ, ನಾನೆಲ್ಲ ಮಾಡ್ಕೊಂಡ್ರೆ 9 ಗಂಟೆ, 6ರಿಂದ 9 ಗಂಟೆ ತನಕ 3 ಗಂಟೆದೊಳಗೆ 5 ಮಂದಿದು ಕೆಲಸ ಮಾಡ್ಬೋದು. ಕಾಮಾಗಿದ್ದು ಮಾಡಿದ್ರೆ ಆಗ್ತದೆ. ತಣ್ಣ ಶಾಂತ, one by one, one by one. ಈ ಕಡೆ ಅಡುಗೆ ಮಾಡ್ತಾ ಮತ್ತೊಬ್ರು ಫೋನ್ನಾಗ ಮಾತಾಡೋದು, ಬಾತ್ರೂಮ್ನಾಗಿದ್ದಾಗ ದೇವ್ರ ಮನೆ ವಿಚಾರ, ದೇವ್ರ ಮನೆ ವಿಚಾರ ಇದ್ದಾಗ ಮಕ್ಕಳಿಗೆ ಟಿಫಿನ್ ಹಾಕೋ ವಿಚಾರ, ಈ ಥರ ಮಾಡಬಾರ್ದು. ಅಡುಗೆ ಮಾಡತ್ತೀರಲ್ಲ, ಗಮನ ಮಗ್ನರಾಗಿ ಗಮನ ಅಲ್ಲೇ ಇಟ್ಟು ಒಂದು ಅರ್ಧ ಗಂಟೆ ಅಡುಗೆ ಕಡೆ ಕೊಟ್ಟು ಬಿಡೋದು. ಅರ್ಧ ಗಂಟೆ ಎದಕ್ಕೆ ಮಗಂದೊಂದು ಸಾಕ್ಸ್ ಹಾಕೋದು, ಒಂದು ಟಿಫಿನ್ ಬಾಕ್ಸ್ ತಂದಿಡೋದು, ಒಂದು ಬ್ಯಾಗ್ ಎತ್ತು ಇದು ಮಾಡೋದು, ನೋಡೋದು ನೋಡೋದೇ ಬೇಡ. ಅದನ್ನು ಅಡುಗೆ ಕಡೆ ಲಕ್ಷ್ಯ ವಹಿಸಿರಲ್ಲ, ಅರ್ಧ ಗಂಟೆ ಅಡುಗೆ. ನಾ ಹೇಳ್ತೀನಿ ಇದು ರೂಲ್ಸ. 5ರಿಂದ 6 ಧ್ಯಾನ, 6ರಿಂದ 6:30 ತನಕ ಕಸ ನೆಲ ಒರೆಸೋದು ಮಾಡ್ತಿದ್ರಿ ಅಂದ್ರೆ ರಂಗೋಲಿ ಹಾಕೋದು, ನಿಮ್ಮ ಸ್ನಾನ ಅರ್ಧ ಗಂಟೆದೊಳಗೆ. 6:30 ಆಯಿತು ಇಷ್ಟಕ್ಕೆ ಬಿಡು. 7 ಗಂಟೆ ಮಾಡ್ಕೊಂಡ್ರಿ ಪೂರ್ತಿ ಕ್ಲೀನ್ ಮಾಡಿ ಪೂಜೆನೂ ಮಾಡಿರಿ. ಸ್ನಾನ ಪೂಜೆ ಮನೆ ಕ್ಲೀನ 7. 7ರಿಂದ 8 ಗಂಟೆ ತನಕ ಅಡುಗೆ ಮಾಡಿರಿ. 1 ಗಂಟೆ ಅಡುಗೆ ಮಾಡಿರಿ. ಎಷ್ಟು ಬೇಕು ಅಡುಗೆ ಮಾಡೋಕೆ? ಭಾಳ ಒಂದು 10 ಚಪಾತಿ, ಒಂದು ಪಲ್ಯ, ಒಂದು ಅನ್ನ ಸಾರು. ಅವಾಗ ನಂಗೇನು ಒಲೆ ಮೇಲೆ ಇಟ್ಟು ಒಂದೊಂದು ಕುದಿಸ್ತೀವಿ. ಈಗ ಕುಕ್ಕರ್ ಇಟ್ಟು ಗರ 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 ಗೋರು ಟೂಸ್ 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 ಅಂತ ಹೊಡೆದು ಬಿಡ್ತದೆ ಅದು ಸಿಟಿ. ಒಂದ್ರಾಗೆ 3 4 ಅಡುಗೆ ಆಗ್ತಾವೆ. ಬ್ಯಾಳಿ ಜೊತೆ ಅನ್ನ ಆಗ್ತದೆ, ಅನ್ನದ ಜೊತೆ ಮತ್ತೊಂದು ತರಕಾರಿ ಬೇಯಿಸ್ತೀರಿ, ಎಲ್ಲ ಮಾಡ್ತೀವಿ. ಹಾಂ, ಬ್ಯಾಳಿ ಒಗ್ಗರಣೆ ಹಾಕೋದು, ಅಲ್ಲೇ ಇರ್ಬೇಕು ನಮ್ಮ ಮನಸ್ಸು, ಅಲ್ಲೇ ಗ್ಯಾಸ್ ಕಟ್ಟೆ ಮುಂದೆ ಇರಬೇಕು. ಅದು ಕೂಗಷ್ಟ್ರಾಗ ಅದೆಲ್ಲ ರೆಡಿ ಮಾಡಿಟ್ಟು ಕುಕ್ಕರ್ಗೆ ಇಡ್ರಿ, ಹಿಟ್ಟು ನಾದ್ಕೊಳ್ರಿ. ಒಂದು 10 ಚಪಾತಿ ಏನು ಈಗೇನು ಸಿಟಿ ಒಳಗೇನು ಹಂಗೆ ಒಂದು ಇಪ್ಪಿಪ್ಪತ್ತು ತಿಂತಾರಣ, ಒಂದು 10 ಚಪಾತಿ ಹಿಟ್ಟು ಕುಕ್ಕರ್ ಕೂಗಟ್ರಾಗೇನೆ ಹಿಟ್ಟು ನಾದಿ ಮಾಡಿ ಎಲ್ಲ ತೆಗೆದು ತರಕಾರಿಗೆ ಒಗ್ಗರಣೆ ಹಾಕಕ್ಕೆ ಇಟ್ಕೊಂಡು ಎಷ್ಟು ಕೆಲಸ ಮಾಡಬೇಡ. ಅರ್ಧ ಗಂಟೆ ಒಂದು ಗಂಟೆದಾಗ, ಒಂದು ಗಂಟೆದಾಗ ಅಷ್ಟು ಅಡುಗೆ ಮಾಡಿ ಟಿಫಿನ್ ಹಾಕಿ ಮಕ್ಳಿಗೆ ಟಿಫಿನ್ ಹಾಕ್ಬೋದು. 8 ಗಂಟೆ ಮಕ್ಳಿಗೆ ಎಬ್ಬಿಸ್ರಿ, ಅವಕ್ಕೆ ನೀವು ಅಡುಗೆ ಮಾಡ್ಕೋತ ಒದ್ರುದು ಮಕ್ಳು ಏಳು ಏಳು. ನಾವು ಅಡುಗೆ ಮನ್ಯಾಗಿದ್ರೆ ಮಕ್ಳಿಗೆ ಕೇಳಿಸೋದೇ ಬಿಡೋದು, ಅವು ನಿಂತ್ಕೊಂಡಾಗ ಹೇಳೋದಿಲ್ಲ, ಅವು ಮಾಡೋದಿಲ್ಲ. ಅದನ್ನು ಹೇಳಕ್ಕೆ ಹೋಗ್ಬಾರ್ದು ನಾವು. ನನ್ನ ಕೆಲಸ ನಾನೇ ಮಾಡ್ಕೋಬೇಕು. ಅಲ್ಲೇನು ಅಡುಗೆ ಮಾಡೋದು ಕೆಲಸ. 1 ಗಂಟೆ ಸ್ನಾನ ಪೂಜೆ ನೆಲ ಒರೆಸೋದು ಮನೆ ಕ್ಲೀನಿಂಗ್ ನಂದೆಲ್ಲ ಅವತ್ತು ಅದು 6ರಿಂದ 7, 7ರಿಂದ 8ರ ತನಕ ಪೂರ್ತಿ ಅಡುಗೆ. 1 ಗಂಟೆ ಅಲ್ಲೇ ಇರಬೇಕು, ಎಲ್ಲಿ ಓಡಾಡಬಾರ್ದು. ಮಕ್ಳ ಬಳಿ ಬರೋದು, ಗಂಡನ ಬಳಿ ಬರೋದು ಏನೂ ಮಾಡಬಾರ್ದು. ಅಡುಗೆ ಮನ್ಯಾಗ ಇರುತ್ತೆ ಅದು 1 ಗಂಟೆ ಪೂರ್ತಿ ಕೆಲಸ. ಮಕ್ಕಳು ಟಿಫಿನ್ ಬಾಕ್ಸ್ಗಳಿಗೆ ಹಾಕಿ, ಗಂಡನ ಟಿಫಿನ್ ಬಾಕ್ಸ್ ಹಾಕಿ ಮಗ್ಲಾಗ ಎತ್ತಿಟ್ಟು 1 ಗಂಟೆದಾಗ ಆಗ್ತದೆ ಇಟ್ಟು ಮಾಡ್ಬೋದಾ? ಮಾಡೇ ಮಾಡ್ತೀವಿ. ಶಾಂತವಾಗಿ ಒಂದೇ ಕಡೆ ಇದ್ದು ಮಾಡಬೇಕು, ಆಗ್ತದೆ. ಆಯ್ತು, 8ಕ್ಕೆ ಮಕ್ಕಳನ್ನ ಎಬ್ಬಿಸ್ಕೊಂಡು ಎಬ್ಬಿಸಿ ಬರೋದು, ನಮ್ಮ ಕೆಲಸ ಮಾಡೋದು ಮಾಡ್ಬಾರ್ದು. ಎಬ್ಬಿಸ್ಕೊಂಡು ಕರ್ಕೊಂಡು ಬರ್ಬೇಕು ಅವಕ್ಕೆ 8ಕ್ಕೆ. ಕರ್ಕೊಂಡು ಬಂದು ಅವಕ್ಕೆ ಸ್ನಾನ ಮಾಡಿಸೋದು. ಸ್ನಾನ ಮಾಡಿಸಿ ಬಡ ಒಂದೇ ಸ್ನಾನ ಮಾಡಿಸಿದಾಗ ಸ್ನಾನ ಮಾಡ್ಸೋಕೆ ಹೋಗಿ ಮತ್ತೊಂದು ಕೆಲ್ಸಕ್ಕೆ ಇರಲ್ಲ ನಮ್ಗೆ. ಮೊದಲು ಮಾಡಿರ್ತೀವಲ್ಲ, ಅದಕ್ಕೆ ಕ್ಲೀನಾಗಿರ್ತೈತಿ. ಹಿಂಗೆ ಮಾಡ್ಕೊತ ಹೋದ್ರೆ ಅವ್ರು ಸ್ನಾನ ಮಾಡ್ಸ್ಕೊಂಡ್ಬಂದು ಒದ್ದು ಮೈ ಒರೆಸಿ ಡ್ರೆಸ್ ಹಾಕಿಬಿಡೋದು. ಡ್ರೆಸ್ ಹಾಕಿ ಶೂ ಸಾಕ್ಸ್ ಹಾಕಿ ಅವಕ್ಕೆ ಏನರ ಬಾಕ್ಸ್ ಅಂತೂ ರೆಡಿ ಮಾಡಿಟ್ಟಿರ್ತಾರಲ್ಲ ಆವಾಗಲೇ ಏನು ಮಾಡೋದು, ಅವಕ್ಕೆ ತಿಂಡಿ ಕೊಡೋದು. ಅವು ತಿಂತಾ ಇರ್ತಾವೆ, ಎಲ್ಲ ಆಲ್ರೆಡಿ ರೆಡಿ ಮಾಡಿಟ್ಟಿರ್ತೀವಿ, ತಿಂತಾವೆ. ಹೌದು, ಆರಾಮ್ಸೆ ಯಾವಾಗ ಇಡ್ತಾನೆ ತಿಂತಾವೆ ತಿಲ್ಲಿ. 9 ಗಂಟೆಗೆ ಹೋಗ್ತಾವಲ್ಲ ಸ್ಕೂಲಿಗೆ. ಆಯ್ತು, ಗಂಡನ ಟಿಫಿನ್ ಬಾಕ್ಸ್ ಅವನಿಗೂ ಅವಾಗೇ ಎದ್ದಿರ್ತಾನೆ, ಅವನು ತನ್ನ ಪಾಡಿಗೆ ತಾನು ಜಳಕ ಮಾಡ್ತಾನೆ. ಆಯ್ತು, ಅವನಿಗಿಷ್ಟು ತಿಂಡಿ ಕೊಡೋದು. ಆಯಿತು, ತಿಂಡಿ ತೀರ್ಥ ಮಕ್ಕಳು ತಿಂಡಿ ತೀರ್ಥ ತಿನ್ನಾಕ, ನೀ ಇಷ್ಟು ತಿಂಡಿ ತೀರ ತಿನ್ನಕ್ಕೆ 1 ತಾಸು ಮಾಡ್ಲಕ್ಕೆ 1 ತಾಸು, ನೀ ಮನೆ ಕ್ಲೀನ್ ಮಾಡಕ್ಕೆ 1 ತಾಸು, ಎಲ್ಲರ್ಗ ತಿಂಡಿ ತಿನ್ನಿಸಿ ಗಂಡನಿಗೆ ಬಾಕ್ಸಿಗೆ ಹಾಕಿರ್ಸಕ್ಕೆ 9 ಗಂಟೆ. ಏನು ಕೆಲಸ ಹೆಣ್ಮಕ್ಳದ್ದು ಮುಗಿತಲ್ಲ ಇಲ್ಲಿಗೆ. ಇನ್ನು ಪಟ್ಟೆ ಪಾತ್ರೆ ನೆಕ್ಸ್ಟ್ ಸೆಕೆಂಡ್ರಿ, ಮನ್ಯಾಗಿರೋರು ಆರಾಮ್ಸೆ ಮಾಡ್ಕೊಡ್ರಿ. ಹೋಗೋರು ಏನು ಕೆಲಸ ಮಾಡೋರು ಅದು ಮತ್ತೆ ಅದು ವ್ಯವಸ್ಥೆ ಬೇರೆ ಮಾಡ್ಕೊ. ಇಷ್ಟು ಆರಾಮಾಗಿ ಕಾಮಾಗಿ ಮಾಡ್ಬೋದಲ್ಲ. ಈ ದಿನಚರಿನ ಹಾಕ್ಕೊಬೇಕು. ನಾನು ಇಲ್ಲಿದ್ದು ಅಡುಗೆ ಮನೆಯಾಗಿದ್ದು ಮಕ್ಕಳು ಒದರಾಡಿದ್ರೆ ಕೆಲಸ ಆಗೋದಿಲ್ಲ. ಅವು ಮಕ್ಕಳು ನಿದ್ದೆನೂ ಆಗೋದಿಲ್ಲ, ನನ್ನ ಕೆಲಸನೂ ಆಗೋದಿಲ್ಲ, ನನ್ನ ಮೈಂಡ್ನೂ ಫ್ರೀ ಇರೋದಿಲ್ಲ. ಟೆನ್ಷನ್ ಮಾಡ್ಕೊಂಡು ಸುಮ್ಮನೆ ಒತ್ತಡ ಮಾಡ್ಕೊಂಡು ಒದರಾಡಿದ್ರೆ ಇಲ್ಲಿನೂ ಸ್ವಲ್ಪ ಚೆನ್ನಾಗಾಗಲ್ಲ ಕೆಲಸ. ಸಾತ್ವಿಕ ಆಹಾರ ಮಾಡಬೇಕು. ಅದು ಶಿವ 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 ಅನ್ಕೋತ ದೇವ್ರ ನಾಮ ಅನ್ಕೋತ ದೇವ್ರ ನಾಮ ಹಾಕಿಟ್ಟು ಬಡ ಬಡ 1 ತಾಸು ಅಡುಗೆ ಮಾಡಿ ಗ್ಯಾಸ್ ಕಟ್ಟೆ ನಿಂತು ಮಾಡಿರಿ. ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇರಬೇಕು. ಅಯ್ಯೋ 1 ಗಂಟೆದಾಗ ಆಗ್ತದೇನ್ರಿ, ಈ ನೆಗೆಟಿವ್ನ ಏನು ಕೆಲಸ ಮಾಡೋಕ್ಕಾಗಲ್ಲ. ಆಗ್ತದಂದ್ರೆ ಆಗ್ತದೆ, ಆಗಲ್ಲ ಅಂದ್ರೆ ಆಗೋದಿಲ್ಲ. ಆಗ್ತದಂತ ಮಾಡಿರಿ, ಒಳಗಡೆ ಶಕ್ತಿ ಹಾಕ್ರಿ. 1 ಗಂಟೆದಾಗ ಮಾಡಿ ತಿರ್ಸ್ತೀನಿ ನೋಡತ್ತಂದ್ರೆ ಆಗೇ ಬರ್ತದೆ. ಹಿಂಗಿರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಮಾಡೋಣ ಅಂತ ಛಲ ಇರಬೇಕಷ್ಟೆ. ಹೀಗೆ ಮಾಡೋಣ ಅಂತ ಇನ್ನೊಂದು ಕೆದಕ್ಕೆ ಛಲ ತೊಗೊಳ್ಳೋಣ. ಈ ಮನೆ ಕೆಲಸ ಆಯ್ತು, ಆಮೇಲೆ ನಾವು ಫ್ರೀನೇ ಇರ್ತೀವಿ. ಮನ್ಯಾಗಿರೋರು ಅಂತೂ ಎಷ್ಟೊತ್ತನ ಫ್ರೀ ಇರ್ತೀವಿ. ಬಟ್ಟೆ ಬಾಂಡೆ ಮಧ್ಯಾಹ್ನ ಮಾಡಿದ್ರಾಯ್ತು ಬಿಡು.
ಒಂದು ಸ್ವಲ್ಪ ಧ್ಯಾನ ಮಾಡೋದು, ನಮ್ಮ ವಯಸ್ಸು ಎಷ್ಟಿರ್ತದೆ ಅಷ್ಟು ಧ್ಯಾನ ಮಾಡೋದು, ಕಾಮಾಗಿರೋದು. ತಣ್ಣಗಿದ್ದೇವಂದ್ರೆ ಸಮಯ ಭಾಳ ಎಷ್ಟು ಸಮಯ ಉಳೀತದ. ಏನೋ ಬಿಜಿ ಬಿಜಿ ಎಂಥ ಬಿಜಿ ಇಲ್ಲ ಏನಿಲ್ಲ, ನಾವು ಭಾಳ ಈಸಿಯಾಗಿದ್ದೀವಿ. ತುಂಬ ಎಷ್ಟೊಂದು ಕೆಲಸ ಇರ್ತದೆ, ಈಸಿನೇ. ಸ್ಟೆಪ್ ಬೈ ಸ್ಟೆಪ್ಪು ಕಾಮಾಗಿ ತಣ್ಣಗಿದ್ದು ಸಮಾಧಾನದಿಂದ ಮಗ್ನರಾಗಿ ಅದೇ ಕೆಲಸದಲ್ಲಿ ಮಗ್ನರಾಗಿ ಅದೇ ಧ್ಯಾನ ಆಗ್ತದೆ. ಕೆಲಸ ಕಾರ್ಯಗಳು ಕೂಡ ಚೆನ್ನಾಗ್ತದೆ ಅಂತ ಹೇಳ್ತೀನಿ. ಹೆಜ್ಜೆ ಹಾಕಮಲ್ಲ, ಮುಂದೆ ಒಂದೊಂದು ಹೆಜ್ಜೆ ಹಾಕಿದ್ರೆ ಯಾವ ಭಯನೂ ಇರಲ್ಲ. ಇದೇ ಥರ ಹೆಜ್ಜೆ ಹಾಕ್ತಾ ಭಯಭೀತರಾಗಿ ಧ್ಯಾನಸ್ಥರಾಗಿ ಆನಂದದ ಜೀವನ ಕಾಣ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay, thank you, thank you, thank you, thank you. Subscribe ಆಗಿರಿ, ಶೇರ್ ಮಾಡಿರಿ ಇನ್ನೊಬ್ರಿಗೆ ವಿಡಿಯೋನ ಅಲ್ಲ ಮಾಡ್ತಿರಲ್ಲ, ಶೇರ್ ಮಾಡ್ತೀರಲ್ಲ, ಲೈಕ್ ಮಾಡಿರಿ. ಓಕೆ, ಗುರುವಾಣಿ ಮೂಲಕ ನಮಗಲ್ಲಪ್ಪ, ನಮಗೇನು ಬೇಕಾಗಿಲ್ಲ. ನಾವು ಯಾವ ಕಿರೀಟಕ್ಕೂ ಕಿರೀಟ ಬೇಡ ಅಂತ ಅನ್ನಲ್ಲ ನಾನು, ಯಾಕಂದ್ರೆ ನನ್ನ ಮಾತಾಡುವ ಮಾತೇ ಆಶೀರ್ವಾದವಾಗಿರ್ತಾವಂತ. ಅದಕ್ಕೆ ನೆಗೆಟಿವ್ ಮಾತಾಡಲ್ಲ, ಮಾತಾಡಬಾರ್ದು, ಭಾವನೆ ಕೂಡ ನೆಗೆಟಿವ್ ಬರಬಾರ್ದು. ಇದೊಂದು ಸಕಾರಾತ್ಮಕವಾಗಿರೋಣ ಯಾವತ್ತೂ ಕೂಡ. ಯಾವುದೋ ಬೇಕು ಬೇಡಗಳನ್ನು ಬೇಕು ಅನ್ನೋದು ಬೇಡ, ಬೇಡ ಅನ್ನೋದು ಬೇಡ. ಗುರುಗಳು ಕೊಟ್ಟಿರೋದನ್ನು ಏನು ಬರ್ತದಲ್ಲ ಅದಕ್ಕೆಲ್ಲ ಸ್ವೀಕಾರ ಮಾಡುವ ಮನೋಭಾವ ತಗೊಳ್ಳೋಣ. ಪ್ರತಿಯೊಂದು ಕೂಡ ಸ್ವೀಕಾರ ಮಾಡುವ ಗುಣ ಬರಲಿ ನಮ್ಮಲ್ಲಿ ಅಂತ ಗುರುಗಳಿಗೆ ಬೇಡ್ಕೊತೀನಿ, ಪ್ರಕೃತಿ ಮಾತೆಗೆ ಕೇಳ್ಕೊತೀನಿ. ಎಲ್ಲದಕ್ಕೂ ಕೂಡ ಸರಳ ಸ್ವೀಕಾರ ಮಾಡ್ಕೊಳ್ಳುವ ಸ್ವಭಾವನ ನಮ್ಮದಾಗಲಿ ಅಂತ, ನಮ್ಮದಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, thank you, thank you, thank you.